Audio Jungle. Audio Jungle.
ದರ್ಗಾದಲ್ಲಿ ಹಜರತ್ ರೆಹಮಾನ್ ಶಾವಲಿ ಶರಣರ ಉರುಸ್ ವಿಷಯವಾಗಿ ಪೂರ್ವಭಾವಿ ಸಭೆ ನಡೆಯಿತು. ಗಜೇಂದ್ರಗಡ ತಾಲೂಕು ನರೇಗಲ್ಲ ನಗರದಲ್ಲಿಂದು ಹಜರತ್ ರೆಹಮಾನ್ ಶಾವಲಿ ಶರಣರ ಉರುಸ್ ಇದೇ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಡೆಯಲಿದ್ದು, ಈ ಒಂದು ಕಾರ್ಯಕ್ರಮದ ಅಂಗವಾಗಿಂದು ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಹಜರತ್ ಅಬ್ದುಲ್ ರೆಹಮಾನ್ ಶಾವಲಿಗಳವರ ಕರಸಂಜಾ ಕರಸಂಜಾತರಾದ ಹಜರತ್ ಸೈಯದ್ ಮಂಜೂರ್ ಹುಸೇನ್ ಶಾವಲಿಗಳವರ ಅಮೃತ ಹಸ್ತದಿಂದ ನಡೆಯಿತು. ಈ ಧಾರ್ಮಿಕ ಕಾರ್ಯಕ್ರಮವು ಸತತವಾಗಿ ಮೂರು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಹಾಗೂ ಹಲವಾರು ಗಣ್ಯಮಾನ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಪೂರ್ವಭಾವಿ ಸಭೆಯಲ್ಲಿ ನರೇಗಲ್ನ ಎಲ್ಲ ವಾರ್ಡ್ನ ಗಣ್ಯಮಾನ್ಯರು ಹಾಗೂ ಎಲ್ಲ ಮತ ಬಾಂಧವರು ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ media head S V Sankanagoudar, Naregal.
ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಐತಿ. ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕಿಗೆ ಉರುಸು ಪ್ರಾರಂಭ ಉರುಸಾಗುತ್ತೆ. ಆ ಉದ್ದೇಶಕ್ಕೆ ನಾವೆಲ್ಲರೂ ಕೂಡಿವಿ ಮತ್ತು ಈಗಾಗಲೇ ಏನೈತಿ, ಅದಕ್ಕೆ ರಿಸಿಟ್ ಬುಕ್ ಆಗಲಿ ಅಥವಾ ಹ್ಯಾಂಡ್ಬಿಲ್ ಆಗಲಿ, ವಾರ್ಡ್ ವೈಸು ಯಾರ್ಯಾರು ಓಣ್ಯಾರು ಯಾರ್ಯಾರು ಬಂದರೆ ಅವ್ರಿಗೆಲ್ಲ ವಹಿಸ್ಕೊಡ್ತೀವಿ. ಉರುಸನ್ನ ಉರುಸಿಗೆ ಏನೈತಿ, ಭಾಳಷ್ಟು ಖರ್ಚು ವೆಚ್ಚ ಬರ್ತೈತಿ. ಅದಕ್ಕೆ ಎಲ್ಲರೂ ಸೇರಿಕೊಂಡು ಒಂದು ಹೆಚ್ಚಿನ ಪ್ರಮಾಣದೊಳಗೆ ವಂತಿಗೆಯನ್ನು ಒತ್ತಿದ್ರೆ ಮಾತ್ರ ಅದು ಸಾಧ್ಯತೆ ಆಗುತ್ತೆ. ಆದ್ದರಿಂದ ನೀವೆಲ್ಲರೂ ಏನೈತಿ, ಕೆಲವೊಂದು ಬುಕ್ಕು ಕೊಡ್ತೀವಿ, ರಿಸಿಟ್ ಬುಕ್ ಕೊಡ್ತೀವಿ ಅಂತ ತೊಗೊಂಡೋಗಿ ಹೆಚ್ಚಿನ ಸಂಖ್ಯೆ ಒಳಗೆ ಹೆಚ್ಚಿನ ಹಣಕಾಸಿನ ಇದನ್ನು ಒದಗಿಸ್ ಒದಗಿಸ್ಬೇಕಂತ ಹೇಳಿ ತಮ್ಮಲ್ಲಿ ಬೇಡಿಕೊಂಡು ಎರಡು ಮಾತು ಮಾತಾಡ್ತೀನಿ.
ಹಳಬ್ರು ಇದ್ದವ್ರು ಹೇಳಿದಾರೆ, ಭಾರಿ ಚಂದ ಮಾಡ್ತಾರೆ, ಎಲ್ಲ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರಂತೆ ಪ್ರತಿ ವರ್ಷ.
ಇಲ್ಲಿ ಪ್ರತಿ ವರ್ಷ ಏನೈತಿ, ರೂಲ್ಸ್ ಪ್ರಕಾರ ಎಲ್ಲ ಏನೈತಿ permission ತೊಗೊಂಡಿರ್ತೇವೆ.
ಹೆಂಗೆ ಮಾಡ್ತಾರೆ? Yes
ಇಲ್ಲೇನೈತಿ, ಯಾವ ಗೊಂದಲ ವಗೇರೆ ಏನಿಲ್ಲ.
yes sir yes yes
ಆದರೂ ನೀವು ಇರ್ತೀರ, ಸಣ್ಣ ಪುಟ್ಟ ಇದ್ದಿದ್ರೆ ಹಿರಿಯರು ಇರ್ತಾರೆ, ಅವ್ರು ಹೋಗಿ ಸಮಸ್ಯೆ ಮುಗಿಸ್ಕೊಡ್ತೀವಿ.
yes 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 ಆ ಥರ ಏನು ಏನೈತಿ ಘಟನೆ ನಡೆಯಲ್ಲ.
ಏನು ಪ್ರಾಬ್ಲಮ್ ಇಲ್ಲ.
ಅಲ್ಲಿ ಕೊಲ್ಸಾಪುರದಾಗ ಅದೇನ ನೈಟ್ ಒಂದಿಟ್ಟು ಹೋದ್ರಿ.
ಎಲ್ಲಾರು ಒಟ್ಟು ಸೌಕರ್ಯ.
ನೈಟ್.